ಇವತ್ತು ವೈದ್ಯಕೀಯ ಭಾರತೀಯ ವೈದ್ಯಕೀಯ ಸಂಘ ಒಂದು ಪ್ರೇಯರ್ ಅಂತಂದ್ರೆ, may everybody free from pain, may everybody be free from cure, and we do it.
Can change everything. You can rewrite the history. Aristotle ನೀವೆಲ್ಲ ಕೇಳಿದ್ದೀರ ಮಕ್ಕಳ, you know Aristotle. ತುಂಬಾ ದೊಡ್ಡ ಗ್ರೀಕಿನ ತುಂಬಾ ದೊಡ್ಡ ತತ್ವಜ್ಞಾನಿ ಅರಿಸ್ಟಾಟಲ್. ಸ್ಟಿಲ್ ನಾವು ಅವರ ಹೆಸರನ್ನ ಹೇಳ್ತೀವಿ. ಅಲೆಕ್ಸಾಂಡರ್ the great ಯಾರು ಗೊತ್ತಾ? ಅವ್ರ ಗುರು ಯಾರು ಗೊತ್ತಾ? ಹೋಗ್ಲಿ.
ಕೇಳೋದೆ ಇದಿದ್ದಿದ್ದೆ. ಕಳೆದ ಮೂರುವರೆ ದಶಕಗಳಿಂದ ಈ ನಗರದಲ್ಲಿ ವೈದ್ಯರಿಗೆ ವೈದ್ಯರಾಗಿ, ಸ್ನೇಹಿತರಿಗೆ ಸ್ನೇಹಿತರಾಗಿ, ಹಳ್ಳಿ ಜನರಿಗೆ ಹಳ್ಳಿ ಜನರಾಗಿ, ರಾಮೇಗೌಡರಿಗೆ ರಾಮೇಗೌಡನ ಬ- ಶಿಷ್ಯನಾಗಿ ಬೆ- ಬೆಳೆದಿರ್ತಕ್ಕಂಥ ಈ ಜಾಗದಲ್ಲಿ ನಾನು ಜನರ ನಾಡಿಯನ್ನ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಈ ಊರ್ ಬಿಟ್ಟು ಎಲ್ಲಿ ಹೊರಗೆ ಹೋದ್ರೆ ಬಹಳ ಸ್ಮೂತು, ಬಹಳ ಒಳ್ಳೆ ಜನ ಮಂಡ್ಯದಲ್ಲಿ ಇರಬೇಕು. ಇದಕ್ಕೆಲ್ಲ ಮೂಲ ಕಾರಣ.
ಯಾಕೆ ಅವ್ರಿಗೆ ಆ ಕಾನ್ಸಂಟ್ರೇಷನ್ ಇದೆ ಅಂದ್ರೆ, ಗಂಟ್ಗಟ್ಲೆ ಫಿಸಿಕ್ಸ್ ಕೇಳಿದ್ದಾರೆ, ಗಂಟ್ಗಟ್ಲೆ ಎಕನಾಮಿಕ್ಸ್ ಕೇಳಿದ್ದಾರೆ, ದಿನಗಟ್ಲೆ ಗಟ್ಲೆ ಮ್ಯಾಥಮೆಟಿಕ್ಸ್ ವರ್ಕ್ ಮಾಡಿದ್ದಾರೆ, ವಾರಗಟ್ಲೆ ಬಯಾಲಜಿ ಓದಿದ್ದಾರೆ. ಹಂಗಾಗಿ ಆ ಕಾನ್ಸಂಟ್ರೇಷನ್. ಇನ್ನೊಂದೇನಂದ್ರೆ, ಪ್ರಾಬಬ್ಲಿ ವಾರಕ್ಕೆ ತುಂಬಾ ತುಂಬಾ, ಅಫ್ಕೋರ್ಸ್ ನಾನು ಯಾಕೆ ಇಷ್ಟು ಸಣ್ಣ ಇದ್ದೀನಿ ಅಂದ್ರೆ, ವೇದಿಕೆ ಮೇಲೆ ಇರೋರಿಗೆಲ್ಲ ಹೇಳ್ಬಿಡ್ತೀನಿ ಅದನ್ನ, ಮನೇಲಿ ಊಟ ಮಾಡೋದು ಕಮ್ಮಿ. ಪ್ರತಿದಿನ ಯಾರೋ ಒಂದಷ್ಟು ಜನ ಫೈವ್ ಸ್ಟಾರ್ ತಂದ್ಕೊಡ್ತಾರೆ, ಇನ್ನಾರು ಲಾಲಿಪಾಪ್ ತಿನ್ನಿ ಅಂತಾರೆ, ಇನ್ನಾರು ಜೆಮ್ಸ್ ತಗೊಳ್ಳಿ ಅಂತಾರೆ. ಅಫ್ಕೋರ್ಸ್ ನಮಿತಾ.
ಆ ಮಹಾರಾಜನ ಮದುವೆ ಆಕೆಗೆ ಬಂದಿರೋದಿಲ್ಲ. ಆದ್ರೆ ಒಂದು ದಿನ ಒಂದು ದಿನ ಮಕ್ಕಳೇ, ಆ ರಾಜ್ಯದ ಮಂತ್ರಿಯ ಮಗಳು ತನ್ನ ಅಪ್ಪಾಜಿ ಬಳಿ ಬರ್ತಾಳೆ. ಅದಕ್ಕೆ ನನ್ನ ಮದುವೆ ಆಗ್ತೀಯಾ? ನಾ ಎತ್ತಿರ್ತೀನಿ, ಅವನ ಜೊತೆ ಬದುಕ್ತೀನಿ, ನೀವು ಮದುವೆ ಮಾಡು. ಅಯ್ಯೋ ಮಗಳೇ. ಅವರ ನೇತೃತ್ವದಲ್ಲಿ ಸಂತೇಶ್ ಪದವಿ ಪೂರ್ವ ಕಾಲೇಜಿನ ಆಶ್ರಯದಲ್ಲಿ ವೈದ್ಯರ ದಿನಾಚರಣೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಸುಮಾರು ಹದಿನೆಂಟು ಜನ ವೈದ್ಯರು ಪಾಲ್ಗೊಂಡಿದ್ದಾರೆ. ಹಿರಿಯ ವೈದ್ಯರಾದ ಡಾಕ್ಟರ್ ಜಗದೀಶ್ ಕುಮಾರ್ ಉದ್ಘಾಟನೆಯಿಂದ ಪ್ರಾರಂಭವಾದಂಥ ಈ ಕಾರ್ಯಕ್ರಮದಲ್ಲಿ ಸುಮಾರು ಏಳು ಜನ ವೈದ್ಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಸಂಖ್ಯೆಯ ವೈದ್ಯರು ಸಂತೋಷ್ ಅವರ ಶಿಷ್ಯರೇ ಆಗಿದ್ದಾರೆ. ಮಕ್ಕಳಿಗೆ ಒಂದು ರೀತಿಯ ಪ್ರೇರಣೆ ಮತ್ತು ಮಾರ್ಗದರ್ಶನದ ಕಾರ್ಯಕ್ರಮ ಇದಾಗಿದೆ. ಇಂಥ ಕಾರ್ಯಕ್ರಮಗಳು ಆಗಾಗ ಆದರೆ ವಿದ್ಯಾರ್ಥಿಗಳು ಒಂದು ರೀತಿಯ ಸ್ಫೂರ್ತಿಯನ್ನು ಪಡೆದುಕೊಳ್ಳಿಕ್ಕೆ ಅನುವಾಗ್ತದೆ. ಆ ಮೂಲಕ ತಮ್ಮ ಭವಿಷ್ಯ ಮತ್ತು ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುವಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ. ಅದಕ್ಕಾಗಿ ಸಂತೋಷ್ ಮತ್ತು ಅಧ್ಯಾಪಕ ತಂಡಕ್ಕೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಂತೋಷ್ ಪಿ ಯು ಕಾಲೇಜ್ ಪ್ರಾರಂಭ ಆಯಿತು. ಕಳೆದ ಇಪ್ಪತ್ತು ವರ್ಷದಿಂದ five star C E T NEET group ವಿದ್ಯಾರ್ಥಿಗಳು ಮಂಡ್ಯದಲ್ಲಿ ಸಾಧನೆ ಮಾಡಿದ್ದಾರೆ. ಇವತ್ತು ನಮ್ಮ five star C E T NEET group ಇಂದ ಮೆಡಿಕಲ್ ಸೀಟ್ ಪಡೆದು ಸಮಾಜ ಸೇವೆ ಸಲ್ಲಿಸಿರೋ ಹಲವಾರು ಡಾಕ್ಟರ್ಸ್ಗೆ ಇವತ್ತು ಸಂತೋಷ್ ಪಿ ಯು ಕಾಲೇಜ್ ವತಿಯಿಂದ, ಸಂತೋಷ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ಸ್ ಡೇ ಸೆಲೆಬ್ರೇಟ್ ಮಾಡಿ ಅವ್ರನ್ನ ಸನ್ಮಾನಿಸಿದ್ವಿ. ಇದರ ಉದ್ದೇಶ ಇಷ್ಟೇ, ಇವತ್ತಿನ ಯುವ ಪೀಳಿಗೆ ಮೋಟಿವೇಟ್ ಆಗಬೇಕು. ಮಂಡ್ಯದಲ್ಲಿ ಬರೋ ದಿನಗಳಲ್ಲಿ five star C E T NEET group NEET ಮತ್ತು ಸಿಇಟಿಯಲ್ಲಿ ಅತ್ಯುತ್ತಮವಾದ ಸಾಧನೆ ಮಾಡಲಿದೆ. ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಕ್ಕಳು ಅತ್ಯುತ್ತಮ ಸಾಧನೆ ಮಾಡಿ ಹತ್ತಾರು ವಿದ್ಯಾರ್ಥಿಗಳು ಸಂತೋಷ್ ಪಿ ಯು ಕಾಲೇಜಿಂದ ಫೈವ್ ಸ್ಟಾರ್ ಸೀಟ್ ಗ್ರೂಪ್ ಇಂದ ಮೆಡಿಕಲ್ಗೆ ಹೋಗ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ. ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಡಾಕ್ಟರ್ಸ್ಗೆ, ತಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟ ಎಲ್ಲ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಸಂತೋಷ್ ಟ್ರಸ್ಟ್ ನ ಪರವಾಗಿ, ಸಂತೋಷ್ ಪಿ ಯು ಕಾಲೇಜ್ನ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದನ ಅರ್ಪಿಸ್ತೇನೆ.
ಎಷ್ಟು ವರ್ಷದಿಂದ ಈ ತರ ಕಾರ್ಯಕ್ರಮ ಆಯೋಜಿಸಿದ್ದಾರೆ?
ಹಲವಾರು ವರ್ಷಗಳಿಂದ ಈ ತರ ಕಾರ್ಯಕ್ರಮ ಮಾಡ್ತಾ ಇದೀವಿ. ಟೀಚರ್ಸ್ ಡೇ ಮಾಡ್ತಾ ಇದೀವಿ, ಡಾಕ್ಟರ್ಸ್ ಡೇ ಮಾಡ್ತಾ ಇದೀವಿ, ಪ್ರತಿಭಾ ಪುರಸ್ಕಾರ ಮಾಡ್ತೀವಿ. ಪ್ರತಿಭೆಗಳು ಎಲ್ಲೆಲ್ಲಿ ಇರುತ್ತೋ ರಾಜ್ಯದ ಮೂಲೆ ಮೂಲೆಯಿಂದ ಗುರುತಿಸಿ ಸಂತೋಷ್ ಪಿ ಯು ಕಾಲೇಜ್ ಕಾರ್ಯಕ್ರಮ ಮಾಡ್ತಾ ಇದೆ.
ಸರ್, ಎಷ್ಟು ಜನ ಡಾಕ್ಟರ್ಸ್ ಇವತ್ತು ಆನರಿಂಗ್ ಮಾಡೋದು?
ಇವತ್ತು ಆಲ್ಮೋಸ್ಟ್ ಆಲ್ ಒಂದು ತರ್ಟಿ ಡಾಕ್ಟರ್ಸ್ಗೆ ಆನರ್ ಮಾಡಿದೀವಿ. ಅವ್ರದ್ದು ಮೋಸ್ಟ್ ಪ್ರೆಷಸ್ ಟೈಮ್ ನ ಸಂತೋಷ್ ಪಿ ಯು ಕಾಲೇಜ್ ಮಕ್ಕಳಿಗೆ ಕೊಟ್ಟಿದ್ದಾರೆ. ಹಂಗಾಗಿ ಇಡೀ ಸಂತೋಷ್ ಟ್ರಸ್ಟ್, ಸಂತೋಷ್ ಪಿ ಯು ಕಾಲೇಜ್ ಎಲ್ಲ ಡಾಕ್ಟರ್ಸ್ಗೆ ಆಭಾರಿ ಆಗಿರುತ್ತೆ. ಯಾಕಂದ್ರೆ ಅವ್ರ ಅತ್ಯಮೂಲ್ಯವಾದ ಸಮಯವನ್ನ ಸಂತೋಷ್ ಪಿ ಯು ಕಾಲೇಜ್ಗೆ ಕೊಟ್ಟಿದೆ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಮಂಡ್ಯದಲ್ಲಿದ್ದೇವೆ. ಸೊ ಮಂಡ್ಯ ಗುಣಮಟ್ಟ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಿದ್ದು, ಸುಮಾರು ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರಂಭವಾದ ಈ ಒಂದು ಸಂಸ್ಥೆ ಗುಣಮಟ್ಟ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ವೈದ್ಯರ ಅಭಿನಂದನಾ ಸಮಾರಂಭ ತುಂಬಾ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಜರುಗ್ತಂತಾನೆ ಹೇಳ್ಬೋದು. ಹಲವಾರು ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರಂತಾನೆ ಹೇಳ್ಬೋದು. ವಿಶೇಷವಾಗಿ ಇಪ್ಪತ್ತರಿಂದ ಮೂವತ್ತು ಜನ ವಿವಿಧ ಆ, ವೈದ್ಯರು ಡಿಪಾರ್ಟ್ಮೆಂಟ್ ವೈಸ್ ನ ಗುರುತಿಸಿ ಮಂಡ್ಯ, ಮೈಸೂರು, ಬೆಂಗಳೂರು, ಬೇರೆ ಬೇರೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದನೂ ಅವ್ರನ್ನ ಐಡೆಂಟಿಫೈ ಮಾಡಿ ಇಲ್ಲಿ ಕರೆಸಿ ಆನರಿಂಗ್ ಮಾಡಿದ್ದಾರೆ. ಸೊ ತುಂಬಾ ಮುಂಚೂಣಿಯಲ್ಲಿ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿದ್ದಾರೆ. ಸಂತೋಷ್ ಸಂತೋಷ್ ಅವರ ತಂಡ ಮತ್ತೆ ಅವರ ಒಂದು ಪಿ ಯು ಕಾಲೇಜ್ ಗುಣಮಟ್ಟ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೊಂದು ವಿಶೇಷ ವರದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ. ಓಕೆ.
ನಮಸ್ಕಾರ, ನಾನು ಡಾಕ್ಟರ್ ಚೇತನ್ ಕುಮಾರ್ ಕೆ ಎಲ್ ಅಂದ್ಬಿಟ್ಟು ಮಂಡ್ಯ ವೈದ್ಯಕೀಯ ವಿಜ್- ವಿಜ್ಞಾನ ಸಂಸ್ಥೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿ- ದಿನ ಸಂತೋಷ್ ಪಿ ಯು ಕಾಲೇಜಲ್ಲಿ ವೈದ್ಯರಿಗೋಸ್ಕರ ಒಂದು ಅಭಿನಂಬ ಅಭಿನಂದನಾ ಸಮಾರಂಭನ ಏರ್ಪಡಿಸ್ತಾರೆ. ಇಲ್ಲಿ ಈ- ಆ, ಈ ವಿದ್ಯಾರ್ಥಿಗಳು ಏನಿದ್ರೆ ಪಿ ಯು ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿದಾಯಕ ಆಗಲಿ ಅಂತಂದ್ಬಿಟ್ಟು ಇಲ್ಲಿ ಹಳೆಯ ವಿದ್ಯಾರ್ಥಿಗಳು ಮತ್ತು ಇಲ್ಲಿನ ಲೋಕಲ್ ಯಾರು ಡಾಕ್ಟರ್ಸ್ ಇರ್ತಾರೆ ಅವ್ರನ್ನ ಕರೆದು ಅಭಿನಂದಿಸ್ತಿದ್ದಾರೆ. ಒಂದು ಸ್ಫೂರ್ತಿದಾಯಕ ಒಂದು ಕಾರ್ಯಕ್ರಮ. ಇದರಿಂದ ಮುಂದಿನ ಪೀಳಿಗೆ ಅವ್ರಿಗೂ ಒಂದು ಉನ್- ಓದುವಂತ ಉತ್ತೇಜನ ಸಿಗ್ಲಿ, ಮತ್ತೆ ಅವರು ಚೆನ್ನಾಗಿ ಓದ್ಲಿ, ಮತ್ತೆ ಯಾವ ರೀತಿ ಇವರು ಶ್ರಮಿಸಿ ಮುಂದೆ ಬಂದ್ರು ಆ ರೀತಿ ಯಾವ ರೀತಿ ಒಂದು ಟಿಪ್ಸ್ ಕೊಡ್ಲಿ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಂಡಿರುವ ಸಂತೋಷ್ ಪಿ ಯು ಕಾಲೇಜಿನ ಪ್ರಿನ್ಸಿಪಾಲ್ರಾದ ಆ, ದ- ಸಂತೋಷ್ ಅವರಿಗೂ ಮತ್ತು ಎಲ್ಲರಿಗೂ trust Santosh P U college ಟ್ರಸ್ಟ್ಗೆ ನನ್ನ ಅಭಿನಂದನೆಗಳು ತ- ಸಲ್ಲಿಸ್ತೀನಿ.